ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಂದಿನ ವಿಡಿಯೋ ಶುರು ಮಾಡೋಣ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆಯಾಗಿದೆ. ಈಗಾಗಲೇ ದೇಶಾದ್ಯಂತ ರಾಮನ ನಾಮ ಜಪ ಶುರುವಾಗಿದೆ. ಸುಮಾರು ವರ್ಷಗಳ ಹಿಂದೆ ರಾವಣ ಸಂಹಾರದ ನಂತರ ಶ್ರೀರಾಮ ಹಾಸನ ಜಿಲ್ಲೆಗೂ ಆಗಮನಿಸಿದ್ದ ದೋಷ ನಿವಾರಣೆಗೋಸ್ಕರ ಅಂತ ಹೇಳಲಾಗತ್ತೆ. ಈ ಇತಿಹಾಸ ಹಿಂದೆ ಶ್ರೀ ಕ್ಷೇತ್ರ ರಾಮೇಶ್ವರ ದೇವಾಲಯದಲ್ಲಿ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿದೆ. ಪ್ರತಿ ವರ್ಷ ಅದ್ಧೂರಿಯಾಗಿ ಇಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಲಿಂಗದ ರೂಪದಲ್ಲಿ ದೇವರ ಮೂರ್ತಿ ಇದ್ದರೂ ಶ್ರೀರಾಮನಿಗೆ ಇಲ್ಲಿ ಪ್ರಾಮುಖ್ಯತೆ ಇದೆ. ಅದಕ್ಕೂ ಕಾರಣವಿದೆ. ಇದನ್ನು ಚತುರ್ಯುಗ ಮೂರ್ತಿ ಎಂಬ ಹೆಸರು ಕರೆಯುತ್ತಾರೆ. ಶ್ರೀರಾಮ ಮತ್ತು ಸೀತೆ, ಲಕ್ಷ್ಮಣ ಹಾಗೂ ಹನುಮಂತ ಈ ಜಾಗಕ್ಕೆ ಬಂದಿದ್ರು, ಇಲ್ಲಿ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಒಂದು ಪ್ರತೀತಿ ಇದೆ. ಕಾರಣ ಏನಂದರೆ, ಶ್ರೀರಾಮ ರಾವಣನ ಜೊತೆ ಯುದ್ಧ ನಂತರ ರಾವಣನ ಸಂಹಾರ ಮಾಡಿದ ನಂತರ ಆ ರಾವಣ ಮಹಾಬ್ರಾಹ್ಮಣ, ಆ ಬ್ರಾಹ್ಮಣನ ಕೊಂದ ಕಾರಣ ಅವನು ಒಂದು ಆ ಅಗಸ್ತ್ಯ ಮಹರ್ಷಿಗಳ ಒಂದು ಆಜ್ಞೆಯ ಮೂಲಕ, ಅವರ ಒಂದು ಮಾರ್ಗದರ್ಶನದ ಮೂಲಕ, ನೀನು ನಿನ್ನ ಬ್ರಾಹ್ಮಣನನ್ನು ಕೊಂದಿದ್ಯಾ, ಅದಕ್ಕೆ ನೀನು ಪಶ್ಚಾತ್ತಾಪ ಪಡಬೇಕು, ಅದಕ್ಕೆ ಒಂದು ಪರಿಹಾರ ಆಗಬೇಕು ಅಂತ ಕಾರಣ ಆದಾಗ ಅವರು ಅಲ್ಲಿಂದ ಹೊರಟ ನಂತರ ಈ ಕ್ಷೇತ್ರಕ್ಕೆ ಬಂದು ಶ್ರೀ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು ಅಂತ ಒಂದು ಪ್ರತೀತಿ ಇದೆ. ಇಲ್ಲಿ ಅರ್ಧ ಭಾಗವನ್ನು ಹೊಯ್ಸಳರು ಹಾಗೂ ಇನ್ನರ್ಧ ಭಾಗವನ್ನು ವಿಜಯನಗರ ಅರಸರು ಈ ದೇವಸ್ಥಾನ ನಿರ್ಮಾಣ ಮಾಡಿದರು. ಇದು ಕಾವೇರಿ ನದಿಯ ತೀರದಲ್ಲಿ ಇದೆ ಅಂತ ಹೇಳಲಾಗತ್ತೆ. ರಾಮೇಶ್ವರ ದೇವಸ್ಥಾನ ಒಳಭಾಗದಲ್ಲಿ ನಿಂತಿರುವ ಶ್ರೀ ರಾಮೇಶ್ವರ ಶಿವಲಿಂಗ ವಿಗ್ರಹವಿರುವುದು 36 ಸಣ್ಣ ಸಣ್ಣ ಗುಡಿಗಳಿವೆ. ರಾವಣ ಮಹಾಬ್ರಾಹ್ಮಣನಾಗಿದ್ದ ಕಾರಣ ರಾಮ ಅವನನ್ನು ಕೊಂದ ನಂತರ ಪಶ್ಚಾತ್ತಾಪ ಪಟ್ಟಿದ್ದ. ತುಂಬ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಆಂಜನೇಯನಿಗೆ ಒಂದು ಆಜ್ಞೆ ಮಾಡ್ತಾನೆ, ಹೋಗಿ ಒಂದು ಲಿಂಗವನ್ನು ತೆಗೆದುಕೊಂಡು ಬಾ ಅಂತ. ಅಷ್ಟರಲ್ಲಿ ಹುಡುಕ್ತಾ ಇರಬೇಕಾದ್ರೆ ಅಲ್ಲೇ ಒಂದು ಪ್ರತಿಷ್ಠೆ ಆಗಿದ್ದಂಥ ಒಂದು ಶಿವಲಿಂಗ ಸಿಗತ್ತೆ. ಆ ಶಿವಲಿಂಗಕ್ಕೆ ಶ್ರೀರಾಮ ಏನು ಮಾಡ್ತಾರೆ, ಪೂಜೆ ಶುರು ಮಾಡ್ತಾರೆ. ನಂತರ ಹನುಮಂತ ತಂದ ಆ ವಿಗ್ರಹವನ್ನು ಆ ವಿಗ್ರಹದ ಮುಂದೆ ಗರ್ಭಗುಡಿಯ ಮುಂದೆ ಇರುವಂಥ ಒಂದು ಜಾಗದಲ್ಲಿ ಆ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅಲ್ಲಿಂದ ಈ ಪೂಜೆಯ ಕಾರ್ಯ ಕೈಂಕರ್ಯಗಳೆಲ್ಲ ಶುರುವಾಗತ್ತೆ. ಶ್ರೀರಾಮ, ಲಕ್ಷ್ಮಣ, ಸೀತೆ ಹಾಗೂ ಹನುಮಂತ ಕೂಡಿ ಆ ದೇವರ ಪ್ರತಿಷ್ಠಾಪನೆಯ ನಂತರ ಅಲ್ಲಿ ಪೂಜೆ ಸಲ್ಲಿಸಿದ್ದಾರೆ ಎಂದು ಹೇಳಲಾಗತ್ತೆ. ಅದಲ್ಲದೆ ಇಲ್ಲಿ ಬೇರೆ ಬೇರೆ ದೇವರುಗಳಿದೆ, ಮಹಾಲಕ್ಷ್ಮಿ ದೇವಸ್ಥಾನವಿದೆ ಹಾಗೂ ಇತರ ದೇವರುಗಳು ಕೂಡ ಇಲ್ಲಿ ನೆಲೆಸಿದ್ದಾರೆ.
ನೋಡಿ, ನೋಡ್ತಾ ಇದ್ದೀರಾ, ರಾಮೇಶ್ವರ ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ, ತುಂಬ ಪ್ರಚಲಿತವಾದ ದೇವಸ್ಥಾನ. ಪ್ರತಿ ವರ್ಷ ಒಳ್ಳೆ ಜಾತ್ರಾ ಮಹೋತ್ಸವಗಳು ನಡೆಯುತ್ತೆ. ತುಂಬ ಲಕ್ಷಾಂತರ ಜನ ಸೇರ್ತಾರೆ ಇಲ್ಲಿ. ಆ ಟೈಮಲ್ಲಂತೂ ಇಲ್ಲಿ ಕಾಲಿಡೋಕ್ಕೆ ಆಗಲ್ಲ. ನೋಡಿ, ಎಷ್ಟು ಥರ ಲಿಂಗಗಳಿದೆ ಇಲ್ಲಿ. ಕಾವೇರಿ ನದಿ ತೀರ. ಈ ನದಿ ತೀರ ನೋಡಿ, ನೀರು ಸ್ವಲ್ಪ ಕಮ್ಮಿ ಇದೆ. ತುಂಬ ಮಳೆ ಬಂದಾಗ ತುಂಬ ಜೋರಿರುತ್ತೆ. ತುಂಬ ಮೀನುಗಳಿದೆ ಇಲ್ಲಿ. ಇಲ್ಲಿ ಮೀನಿನಲ್ಲಿ ಒಂದು ವಿಶೇಷತೆ ಏನಿದೆ ಅಂದರೆ, ಈಗ ಅದು ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ವಿಜಯನಗರದ ಅರಸರು ಇಲ್ಲಿ ಒಂದು ಹೆಣ್ಣಿನ ಮೀನಿಗೆ ಒಂದು ಮೂಗುತಿ ತೋರಿಸಿದ್ರು ಅಂತ ಒಂದು ಪ್ರತೀತಿ ಇದೆ. ಅದು ಈಗ ಕಾಣ್ತಾ ಇಲ್ಲ ಜನಕ್ಕೆ ತುಂಬ. ನಾನು ನೋಡಿದ್ದೀನಿ ಆ್ಯಕ್ಚುಲಿ ಒಂದು ಸರಿ, ಆದರೆ ಈಗ ಅದು ಕಾಣಿಸ್ತಾ ಇಲ್ಲ. ಇದೆಯೋ ಇಲ್ಲ ಅಂತ ಗೊತ್ತಿಲ್ಲ. ನಾನು ಕೇಳ್ಪಟ್ಟೆ, ಬಟ್ ಯಾರಿಗೂ ಗೊತ್ತಿಲ್ಲ ಅಂದರು ಇಲ್ಲಿ. ಆದರೆ ನಾನು ಒಂದು ಸರಿ ಅದನ್ನು ನೋಡಿದ್ದೀನಿ. ಅದು ನೋಡಿದ್ರೆ ತುಂಬ ಪುಣ್ಯ ಅಂತ ಹೇಳ್ತಾರೆ. ಒಂದು ಹೆಣ್ಣು ಮೀನಿಗೆ ಮೂಗುತಿಯನ್ನು ತೋರಿಸಿದ್ದಾರೆ. ಅದೊಂದು ವಿಶೇಷ ಇಲ್ಲಿ. ಮೀನುಗಳಿಗೆ ಜನ ತುಂಬ ಬರ್ತಾರೆ ಇಲ್ಲಿ. ಕಡಲೆ ಹಾಕ್ತಾರೆ, ಕಡಲೆ ಪುರಿಯನ್ನು ಹಾಕ್ತಾರೆ. ಮೀನುಗಳು ನೋಡಿ, ಎಷ್ಟು ಮೀನುಗಳಿದೆ. ಇಷ್ಟು ನೀರಿಗೆ ಇಷ್ಟು ಮೀನುಗಳು ಕಾಣುತ್ತೆ. ಇನ್ನು ತುಂಬ ನೀರು ತುಂಬಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಳ್ಳೆಯ ರಮಣೀಯವಾದ ಕ್ಷೇತ್ರ ಇದು ಆ್ಯಕ್ಚುಲಿ. ನೀವು ಹಾಸನಕ್ಕೆ ಬಂದರೆ, ಅಲ್ಲಿಂದ ಅರಕಲಗೂಡು ರಾಮನಾಥಪುರಕ್ಕೆ ಬಂದರೆ ದಯವಿಟ್ಟು ಬಂದು ಇಲ್ಲಿ ದರ್ಶನ ಮಾಡಿ. ತುಂಬ ಕ್ಷೇತ್ರ ತುಂಬ ಒಳ್ಳೆ ಪವಿತ್ರವಾದ ಕ್ಷೇತ್ರ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅನ್ನೋದು ನಮ್ಮ ಆಸೆ. ಮುಂದಿನ ವಿಡಿಯೋಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.